ಎಲ್ಲರಿಗೂ ನಮಸ್ಕಾರ. ಅತ್ಯಂತ ರುಚಿಯಾದ ವೆಜಿಟೇಬಲ್ ಉಪ್ಪಿಟ್ಟು ಪರ್ಫೆಕ್ಟಾಗಿ ಮಾಡುವ ವಿಧಾನ. ಮೊದಲು ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಬೀನ್ಸ್, ಕ್ಯಾರೆಟ್, ಕಾಳು, ಹಸಿಮೆಣಸಿನಕಾಯಿ, ಸ್ವಲ್ಪ ಕರಿಬೇವನ್ನು ತೆಗೆದುಕೊಂಡು ಸಣ್ಣದಾಗಿ
ತರಕಾರಿಗಳನ್ನು ನಾವು ಅತ್ಯಂತ ಚಿಕ್ಕದಾಗಿ ಕಟ್ ಮಾಡಿಕೊಳ್ಳಬೇಕು. ತದನಂತರ ಕಾದಿರುವ ಬಾಣಲೆಗೆ ಒಂದೂವರೆ ಕಪ್ ಅಳತೆಯಷ್ಟು ಕೇಸರಿ ರವೆಯನ್ನು ತೆಗೆದುಕೊಂಡು ಚೆನ್ನಾಗಿ ಹುರಿದುಕೊಳ್ಳಬೇಕು. ನೆನಪಿರಲಿ, ನಾವು ರವೆಯನ್ನು ಹುರಿಯುವಾಗ ಸ್ಟೋವ್ ಲೋ ಫ್ಲೇಮಲ್ಲಿ ಇರಬೇಕು. ತದನಂತರ ಎರಡು ನಿಮಿಷ ಕಾದ ನಂತರ ಅದಕ್ಕೆ ಅರ್ಧ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ ಈ ರೀತಿಯಾಗಿ ಮತ್ತೆ ಬಾಡಿಸಬೇಕು. ಹೀಗೆ ಹುರಿದ ನಂತರ ಅದು ಅದರ ಬಣ್ಣವನ್ನು ಈ ರೀತಿಯ ಕಲರ್ ಆಗುವವರೆಗೂ ಚೆನ್ನಾಗಿ ಹುರಿದುಕೊಳ್ಳಬೇಕು. ಸುಮಾರು ಒಂದೂವರೆ ನಿಮಿಷಗಳ ಕಾಲ ನೀವು ಹುರಿಯಬಹುದು. ಹುರಿದ ನಂತರ ಅದು ಈ ಕಲರ್ಗೆ ನೋಡಿ ಪರ್ಫೆಕ್ಟಾಗಿ ಬಂದಿದೆ. ಹಾಗೆ ಕಾದಿರುವ ಒಂದು ಬಾಣಲೆಗೆ ಎಣ್ಣೆಯನ್ನು ಹಾಕಿ ಅದಕ್ಕೆ ಸಾಸಿವೆ,
ಏನು ತಂದೆ? ನೀರು ತಗೋ. ಯಾಕೆಂತಲ್ಲಿ
ಸ್ವಲ್ಪ ಜೀರಿಗೆಯನ್ನು, ಅರ್ಧ ಸ್ಪೂನಷ್ಟು ಜೀರಿಗೆ,
ತಿಂದ ತಿಂದಿಲ್ಲ ಅದನ್ನೇ ತಿಂದ ತಿಂದಿ ತಿಂದ ಅಲ್ಲೇ ಟೇಸ್ಟ್.
ತದನಂತರ ಉದ್ದಿನಬೇಳೆ ಹಾಗೂ ಕಡಲೆಬೇಳೆಯನ್ನು ಕಾದಿರುವ ಎಣ್ಣೆಗೆ ಹಾಕಬೇಕು.
ಇಲ್ಲ.
ನಂತರ ನಾವು ಕರಿಬೇವನ್ನು, ಮೆಣಸಿನಕಾಯನ್ನು ಹಾಗೂ ಈರುಳ್ಳಿ, ನಾವು ಹೆಚ್ಚಿ ಇಟ್ಟುಕೊಂಡಿರುವಂತಹ ಎಲ್ಲ ತರಕಾರಿಗಳು, ಬೀನ್ಸ್, ಕ್ಯಾರೆಟ್, ಕಾಳು ಪ್ರತಿಯೊಂದನ್ನು ನಾವು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಲೋ ಫ್ಲೇಮಲ್ಲಿ ಬಾಡಿಸಬೇಕು. ಬಾಡಿಸಿದ ನಂತರ ಈ ರೀತಿಯಾಗಿ ಎಣ್ಣೆಯಲ್ಲಿ ಬಾಡಿಸಿದ ನಂತರ ಸ್ವಲ್ಪ ಟೊಮೆಟೊವನ್ನು ಹಾಕಿ ಮತ್ತೆ ನಾವು ಅದನ್ನು ಫ್ರೈ ಮಾಡಿಕೊಳ್ಳಬೇಕು. ನೋಡಿ, ಚೆನ್ನಾಗಿ ಫ್ರೈ ಆದ ನಂತರ ಅದಕ್ಕೆ ಸ್ವಲ್ಪ ಸಾಲ್ಟ್, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮತ್ತೆ ನಾವು ಅದನ್ನು ಚೆನ್ನಾಗಿ ಬಾಡಿಸಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಉಪ್ಪಿಟ್ಟು ಅತ್ಯಂತ ರುಚಿಕರವಾಗಿ ಬರುತ್ತೆ. ನಂತರ ಅದಕ್ಕೆ ಒಂದೂವರೆ ಕಪ್ ಅಳತೆಯಷ್ಟು ನೀರನ್ನು ಹಾಕಿ ಚೆನ್ನಾಗಿ ಎಲ್ಲ ತರಕಾರಿಗಳು ಬಾಯ್ಲ್ಡ್ ಆಗೋ ಥರ ಸ್ಟವನ್ನು ಹೈ ಫ್ಲೇಮಲ್ಲಿಟ್ಟು ಈ ರೀತಿಯಾಗಿ ಬಾಯ್ಲ್ಡ್ ಆಗೋವರೆಗೂ ನಾವು ಅದನ್ನು ಕುದಿಸಬೇಕು.
ಈ ರೀತಿಯಾಗಿ ಕುದ್ದ ನಂತರ ನಾವು ಹುರಿದು ಎತ್ತಿಟ್ಟುಕೊಂಡಿರುವಂತಹ ರವೆಯನ್ನು ಹಾಕಿ ಈ ರೀತಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾವುದೇ ಗಂಟುಗಳಿಲ್ಲದಂತೆ ಮಿಕ್ಸ್ ಮಾಡಬೇಕು. ನೋಡಿ, ನಾನು ತೋರಿಸ್ತಿದ್ದೀನಲ್ಲ, ಇದೇ ತರಹ ನೀವು ಮಿಕ್ಸ್ ಮಾಡಿಕೊಳ್ಳಬೇಕು. ಈ ರೀತಿಯಾಗಿ ನೀವು ಮಿಕ್ಸ್ ಮಾಡಿಕೊಂಡ ನಂತರ ನೋಡಿ, ಎಲ್ಲ ತರಕಾರಿಗಳು ಮಿಕ್ಸ್ ಆಗಬೇಕು. ಆಮೇಲೆ ಇದನ್ನು ಈ ರೀತಿ ಮಿಕ್ಸ್ ಮಾಡಿಕೊಂಡ ನಂತರ ಒಂದು ಪ್ಲೇಟನ್ನು ತೆಗೆದುಕೊಂಡು ಮುಚ್ಚಿಡಬೇಕು. ಹೀಗೆ ಎರಡು ನಿಮಿಷಗಳ ಕಾಲ ಮುಚ್ಚಿಡಬೇಕು. ತದನಂತರ ಸ್ಟವನ್ನು ಆಫ್ ಮಾಡಿ ಈ ರೀತಿಯಾಗಿ ಉಪ್ಪಿಟ್ಟನ್ನು ಮಿಕ್ಸ್ ಮಾಡಿ ನೋಡಿ, ಅತ್ಯಂತ ರುಚಿಕರವಾದ ಉಪ್ಪಿಟ್ಟು ತಯಾರಾಗಿದೆ. Thank you for watching. ದಯವಿಟ್ಟು ಎಲ್ಲರೂ ನನ್ನ ಚಾನೆಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣಿರುವಂತಹ ಬೆಲ್ ಐಕಾನ್ಗೆ ಪ್ರೆಸ್ ಮಾಡಿ. Thank you for watching. ಹೀಗೆ ನಮ್ಮ ಎಲ್ಲ ವಿಡಿಯೋಗಳನ್ನು.